ಆದರೂ ಸೀದಾ ಪಾತಾಳ. ಜಾಸ್ತಿ ಸರ್ಕಸ್ ಮಾಡದೆ ನಿಧಾನಕ್ಕೆ ಹುಷಾರಾಗಿ ಹೋಗ್ಬೇಕು ಈ ಜಾಗದಲ್ಲಿ.
Guys, like, share, comment, share, press the bell icon.
ಹುಡುಗಿರ್ ಹತ್ತಿದಾರಪ್ಪ ಮೇಲ್ಗಡೆ, ಹೆಂಗಿದಾರ ಗೊತ್ತಾ ಅವ್ರ ಹುಡುಗಿರು? ನೀವು ಹುಡುಗರಾಗಿ ಎದ್ರಕೊಂಡಿಲ್ಲೇ ಕೂತಿದಾರಪ್ಪ.
ತಕ ಹತ್ತೀವಲ್ಲ ಅದೆಲ್ಲ ಬಿಟ್ಟು ಇವಾಗ ಶುರು ಆಗೋಂಥದ್ದೇ ಡೇಂಜರ್ ಝೋನು. ಈ ಡೇಂಜರ್ ಝೋನ್ನ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಶೂ ಹಾಕ್ಕೊಂಡಿದ್ದೀವಿ. ಶೂ ಮುಂದೆಗಡೆ ತಕ್ಕೊಂಡು ಕೈಲಿ ಇಟ್ಕೋಬೇಕು. ಶೂ ಕೈಲಿ ಇಟ್ಕೊಳ್ಳಿಲ್ಲ ಅಂದರೆ ನಾವು ಕೆಳಗೆ ಬರ್ತೀವಿ ಆಮೇಲೆ. ನೋಡಿ ಯಾವ ಥರ ಇದ್ದಾವೆ ಮೆಟ್ಲುಗಳು. ಇಲ್ಲೆಲ್ಲ ಕಂಬಿಗಳು ಹಾಕಿದ್ದಾರೆ ಇವಾಗ, ಆದರೆ ಅಲ್ಲಿ ಮುಂದೆಗಡೆನೂ ಹಾಕಿದ್ದಾರೆ. ಅಲ್ಲಿ ಮಧ್ಯದಲ್ಲಿ ಒಂದು ಜಾಗದಲ್ಲಿ ಆ ಕಂಬಿ ಕಟ್ಟಾಗಿದೆ. ನೋಡಿ ಈ ಬಂಡೆ ನೋಡಿ ಯಾವ ಥರ ಇದೆ ಇದು. ಎಲ್ಲ ಒಂದೇ ಬಂಡೆ ಇದು. ಆದ್ದರಿಂದ ಇದು ಏಷ್ಯಾದಲ್ಲೇ ಎರಡನೇ ಸ್ಥಾನ ಪಡೆದಿರೋ ಅಂಥ ಏಕಶಿಲಾ, ಅಂದರೆ ಒಂದೇ ಕಲ್ಲಿನಿಂದ ಹೊಂದಿರೋ ಅಂಥ ಬೆಟ್ಟ ಇದು. ಬರೀ ಒಂದೇ ಕಲ್ಲು, ಇದಕ್ಕೆ ಬೇರೆ ಕಲ್ಲು ಯಾವುದೂ ಅಟ್ಯಾಚೇ ಇಲ್ಲ. ಈ ಒಂದೇ ಕಲ್ಲು ಈ ಥರ ಇರೋದು. ಈ ಒಂದೇ ಕಲ್ಲಿಗೆ ಈ ಥರ ಹೋಲ್ಗಳನ್ನ ಮಾಡಿ ಅಲ್ಲಲ್ಲಿ ಕಂಬಿಗಳನ್ನ ಹಾಕಿದ್ರು ಅನ್ಸುತ್ತೆ. ನೋಡಿ ಎಲ್ಲ ಮುರಿದೋಗಿದೆ. ಈ ಸೈಡ್ ಮಾತ್ರ ಇದೆ. ಇಲ್ಲಿ ನೋಡಿ ಯಾವ ಥರ ಇದೆ ಇಲ್ಲಿ ಕಂಬಿಗಳು ಹಾಕಿರೋದು. ಹಾವು ಏಣಿ ಆಟ ಆಡ್ತಾರಲ್ಲ ಆ ಥರ ಇದೆ. ಹಾವು ಏಣಿ ಆಟ ಆಡಬೇಕು ನಾವು ಇವಾಗ. ಹಾವನ್ನ ಇಟ್ಕೊಂಡು ಏಣಿ ಮೇಲೆ ಹತ್ತುತ್ತಾ ಹೋಗ್ಬೇಕು. ಪೂರ್ತಿ ಹತ್ತಿ ಹೇಳಿದ್ರ? ಹಾಂ,
Vlogging.
ಯಾವರು
Guys, subscribe, guys. Subscribe, like, share, comment, share, press the bell icon.
ನೋಡ್ರಪ್ಪ, ಬೆಂಗಳೂರಿಂದ ಹುಡುಗಿರು ಬಂದಿದ್ದಾರೆ ಈ ಬೆಟ್ಟನ ಹತ್ತೋದಕ್ಕೆ. ಎಲ್ಲರೂ ಹೇಳ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿರಿ. ಇಲ್ಲಿಂದ ನಾವು ಹಾಕೊಂಬಂದಿರೋಂಥ ಶೂ ಆಗಲಿ ಚಪ್ಪಲಿ ಆಗಲಿ ಎಲ್ಲ ತೆಗ್ದಿಕ್ಕೊಂಡು ಇಲ್ಲಿಂದ ಬರೀ ಕಾಲಲ್ಲಿ ಹತ್ತುತ್ತಿದ್ದೀವಿ. ಯಾಕಂದರೆ ಮುಂದಕ್ಕೆ ಡೇಂಜರ್ ಝೋನ್ ಇದೆ. ಅಲ್ಲಿ ಕಂಬಿಗಳು ಹಾಕಿದ್ದಾರೆ, ಅದು ಮುರಿದೋಗಿದೆ. ಆದ್ದರಿಂದ ಬರೀ ಕಾಲಲ್ಲಿ ಹೋಗೋದೇ ತುಂಬ ಒಳ್ಳೆಯದು. ಇಲ್ಲಾಂದರೆ ಮಿಸ್ ಆದರೆ ಕೆಳಕ್ಕೆ ಹೋಗ್ತೀವಿ. ನೋಡಿ ಈ ಜಾಗ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಹೋಗಿ ಅಲ್ಲಿಗೆ ಹಾಕಿದ್ದಾರೆ ಕಂಬಿಗಳನ್ನ, ಆದರೆ ಕಂಬಿಗಳು ಮುರಿದೋಗಿದೆ. ಆದ್ದರಿಂದ ಆ ಜಾಗದಲ್ಲಿ ಕಾಲುಗಳು ಫುಲ್ಲು ಸ್ಲಿಪ್ ಆಗ್ತವೆ. ಅದು ಫುಲ್ಲು ಇಳಿಜಾರ ಥರ ಇದೆ ಆ ಜಾಗ. ಆದ್ದರಿಂದ ಆ ಜಾಗದಲ್ಲಿ ತುಂಬ ಹುಷಾರಾಗಿ ಹೋಗ್ಬೇಕು. ಯಾಕಂದರೆ ಏನೂ ಗ್ರಿಪ್ ಇಲ್ಲ ಆ ಜಾಗದಲ್ಲಿ. ಮಿಸ್ ಆದರೆ ಸೀದಾ ಕೆಳಗೆ ಹೋಗ್ತೀವಿ. ನೋಡಿ ಈ ಜಾಗನೇ ತುಂಬ ಡೇಂಜರ್ ಜಾಗ ಇದು. ತುಂಬ ಹುಷಾರಾಗಿ ಹೋಗ್ಬೇಕಿಲ್ಲಿ. ನಿಧಾನಕ್ಕೆ, ಏನು ಜಾಸ್ತಿ ಸರ್ಕಸ್ ಮಾಡದೆ ನಿಧಾನಕ್ಕೆ ಹುಷಾರಾಗಿ ಹೋಗ್ಬೇಕು ಈ ಜಾಗದಲ್ಲಿ.
ಅಣ್ಣ ಏನೋ ಹೋದ, ನಾವು ಹೋಗೋಣ ಬರ್ರಿ. ಇವಾಗ ನೋಡಿ ಯಾವ ಥರ ಇದೆ ಇಳಿಜಾರು. ಇಲ್ಲಿಂದ ಈ ಬಂಡೆ ಸ್ಟಾರ್ಟು. ಇಲ್ಲಿ ನೋಡಿ, ಇಲ್ಲಿ ಬರೀ ಒಂದು ಸ್ವಲ್ಪ ಕೆತ್ತಿದ್ದಾರೆ ಇದರಲ್ಲಿ ಕೈಲಿಂದ, ಆವಾಗಿನ ರಾಜರ ಕಾಲದಲ್ಲಿ. ಇಲ್ಲಿಂದ ನಿಧಾನಕ್ಕೆ ಹೋಗ್ಬೇಕು. ನೋಡಿ ಈ ಜಾಗದಲ್ಲಿ ತುಂಬ ಹುಷಾರಾಗಿ ಬರಬೇಕು, ಮಿಸ್ ಆದರೆ ಸೀದಾ ದೇವ್ರ ಪಾದ. ನೋಡಿ ನಮ್ಮ ಜೊತೇಲಿ ಬಂದರು, ಈ ಜಾಗ ನೋಡಿ ಅವರು ವಾಪಸ್ಸು ಇಳಿತಾ ಇದ್ದಾರೆ, ಆಗಲ್ಲ ಅಂತ. ಒಂದು ಸ್ವಲ್ಪ ಗಟ್ಟಿ ಧೈರ್ಯ ಇದ್ದರೆ ಮಾತ್ರ ಬರ್ಬೋದು, ಇಲ್ಲಾಂದರೆ ಬರೋಕ್ಕಾಗಲ್ಲ. ಯಾಕಂದರೆ ಗಾಬರಿ ಆದರೆ ಫುಲ್ಲು ಡೇಂಜರ್ ಜಾಗ, ಸೀದಾ ಕೆಳಕ್ಕೆ ಹೋಗ್ತಾರೆ. ಆ ರಾಜರ ಕಾಲದಲ್ಲಿ ಯಾವ ಥರ ಹತ್ತುತ್ತಿದ್ರು ಅನ್ನೋದೇ ಗೊತ್ತಿಲ್ಲಪ್ಪ. ಬರೀ ಇಲ್ಲಿ ಏನು ಗ್ರಿಪ್ಪು ಇಲ್ಲ, ಏನೂ ಇಲ್ಲ, ಬರೀ ಇಷ್ಟಿಷ್ಟೇ. ಇವಾಗ ಕಂಬಿಗಳಿದ್ದೆ ಇಷ್ಟೊಂದು ಭಯ ಆಗ್ತಿದೆ, ಆವಾಗಿನ ಕಾಲದಲ್ಲಿ ಯಾವ ಥರ ಹತ್ತುತ್ತಿದ್ರೆ ಏನೋ. ಇಲ್ಲಿ ನೋಡಿ ಅಪ್ಪ, ಹೋಗಿ ಹಿಂಗೆ ಹತ್ಬೇಕು. ಯಪ್ಪ ನೋಡಿ ಇಲ್ಲಿ ಗೋಡೆ ಸಿಕ್ತು. ಆಗಿನ ಕಾಲದಲ್ಲಿ ನನ್ನ ಅಂದಾಜು ಮೇಲೆ ಈ ಥರ ಗೋಡೆ ಇತ್ತು ಅನಿಸುತ್ತೆ ಇಲ್ಲಿ ಪಕ್ಕದಲ್ಲಿ ಫುಲ್ಲು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಪಕ್ಕದಲ್ಲಿ ಗೋಡೆ ಇದೆ. ಈ ಥರ ಇಲ್ಲೂ ಕೂಡ ಗೋಡೆ ಇತ್ತು ಅನಿಸುತ್ತೆ, ಆ ಗೋಡೆ ಬಿದ್ದಿರಬೇಕು. ಆದ್ದರಿಂದ ಇವಾಗ ಕಂಬಿಗಳನ್ನ ಹಾಕಿದ್ದಾರೆ. ನೋಡಿ ನಾವು ಆನೆಕಲ್ ಬಾವಿ ವಾಚಿಂಗ್ ಟವರ್ ನೋಡಿವಲ್ಲ, ಅದು ಎಷ್ಟು ದೂರದಲ್ಲಿದೆ ನೋಡಿ. ನೋಡಿ ವಾಚಿಂಗ್ ಟವರ್ ಮೇಲೆ ಯಾರೋ ಏನೋ ಸಾಹಸ ಮಾಡ್ತಾ ಇದ್ದಾರೆ, ಯಾರೋ ಒಬ್ರು ಇದ್ದಾರೆ ಅಲ್ಲಿ. ಅಪ್ಪ ಮುಂದಕ್ಕೆ ಹೆಂಗೈತೆ ಅಂತ ನೋಡೋಣ. ಯಪ್ಪ ಸಾಕಾಗೋತು, ಬರ್ರಿ ನೋಡೋಣ ಮುಂದಕ್ಕೆ ಯಾವ ಥರ ಇದೆ, ಇನ್ನೂ ಎಷ್ಟಿದೆ ಅಂತ. ಬರ್ತಾ ಇದ್ದಂಗೆ ಒಂದು ಸಣ್ಣದಾದ ಬಾಗಿಲು ಸಿಗುತ್ತೆ. ಇಲ್ಲಿಂದ ಬರ್ತಿದ್ದಂಗೆ ಇಲ್ಲಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಸಿಗುತ್ತೆ ನಿಮಗೆ.
Lucky love Saroja Suraj.
ಹಿಂಗೆ ಬಂದರೆ ಇಲ್ಲಿಂದ ಈ ಥರ ಮೆಟ್ಲುಗಳಿದ್ದಾವೆ. ಯಪ್ಪೋ ಇನ್ನೂ ಸಿಕ್ಕಿಲ್ಲ ಕಣಪ್ಪ, ಇನ್ನೂ ಐತೆ. ನಾನೆಲ್ಲ ಇಷ್ಟೇ ಮುಗ್ದೋತು ಅಂದ್ಕೊಂಡೆ, ಇನ್ನೂ ಐತೆ. ಬಂದು ನೋಡೋಣ. ಇಲ್ಲಿಂದ ಮತ್ತೆ ಈ ಕಲ್ಲಲ್ಲಿ ಮೆಟ್ಲುಗಳನ್ನ ಕೆತ್ತಿದ್ದಾರೆ. ಇಲ್ಲೇನು ಕಾಣಿಸ್ತಾ ಇದೆ, ಇದು ನೀರಿನ ಕಾಲುವೆ. ಇದು ನಾವು ನೋಡಿದ್ವಲ್ಲ ಕೆಳಗಡೆ ಆನೆಬಾವಿ ಅಂತ, ಅಲ್ಲಿಗೆ ಹೋಗುತ್ತೆ ಇಲ್ಲಿಂದ ನೀರೆಲ್ಲ. ಈ ಬಂಡೆ ಮೇಲಿಂದ ಮಳೆ ಬಂದಾಗ ನೀರೆಲ್ಲ ಹರ್ಕೊಂಡು ಬಂದು ಇದ್ರ ಮುಖಾಂತರದಿಂದ ಈ ನಾಲೆ ಒಳಗಿಂದ ಹೀಗೆ ಕೆಳಕ್ಕೆ ಹೋಗುತ್ತೆ ಆನೆಬಾವಿಗೆ. ಕೋಟೆ ಯಾವುದಕ್ಕೆ ಯಾಕೆ ಹಾಳಾಗಿಲ್ಲ ಅಂದರೆ, ಈ ರಾಜ್ಯದ ಮೇಲೆ ದಾಳಿ ಮಾಡಬೇಕು ಅಂದರೆ ಎಲ್ಲ ಅಕ್ಕಪಕ್ಕ ಎಲ್ಲೇ ನೋಡಿದ್ರು ಬರೀ ಬೆಟ್ಟ ಗುಡ್ಡಗಳೇ. ಈ ಬೆಟ್ಟ ಗುಡ್ಡಗಳನ್ನ ಹತ್ಕೊಂಡು ಇಳ್ಕೊಂಡು ಬರೋಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತಾರೆ. ಇನ್ನು ದಾಳಿ ಮಾಡಿ ಯುದ್ಧ ಮಾಡೋದಿನ್ನೆಲ್ಲಿ, ಇದನ್ನು ಹತ್ತಿ ಬರೋಷ್ಟೊತ್ತಿಗೆ ಸುಸ್ತಾಗಿ ಹೋಗಿರುತ್ತೆ, ಯುದ್ಧ ಮಾಡೋದು ಇನ್ನೆಲ್ಲಿ ಮಾಡ್ತಾರೆ ಹೇಳಿ. ಆದ್ದರಿಂದ ಈ ಕೋಟೆ ಮೇಲೆ ಯಾರೂ ದಾಳಿ ಮಾಡೋಕ್ಕೆ ಹೋಗಿಲ್ಲ. ಅಕ್ಕಪಕ್ಕದಲ್ಲಿ ಬೆಟ್ಟ ಗುಡ್ಡಗಳಿರೋದೇ ಈ ಕೋಟೆ ಹಾಳಾಗ್ತಾ ಇರೋದಕ್ಕೆ ಕಾರಣ. ಅಲ್ಲ, ಅಲ್ಲಿಂದ ಇಳಿತಿದ್ದೀರಾ ಅಂದೆ. ಯಾವ್ರು ನಿಮ್ಮದು? ಎಲ್ಲ ಬೆಂಗಳೂರಲ್ಲೇ ಜಾಸ್ತಿ ಬಂದಿದ್ದಾರಪ್ಪ. ಜೋರಾಗಿ ಜಾರ್ಬೇಡಿ, ಒಂದೇ ಸತಿ ಕೆಳಕ್ಕೆ ಹೋಗ್ತೀರ. ಯಪ್ಪ, ಇಳಿಬೇಕಾರೆ ಇವರೆಲ್ಲ ಕಷ್ಟಗಳನ್ನ ನೋಡ್ತಿದ್ರೆ ನಾವು ಇಳಿಬೇಕಾದ್ರೆ ಹೆಂಗೆ ಅಂತ ನಮಗೆ ಹೆದರಿಕೆ ಆಗ್ತಿದೆ. ನೋಡಿ, ಇದೆಲ್ಲ ನೀರು ಹರ್ಕೊಂಬಂದು ಈ ಥರ ನಾಲೆಗಳ ಥರ ಆಗಿರೋದು. ಇದೇ ಕೊನೆ ಸ್ಟೇಜ್ ಅಲ್ಲ, ನಾವು ಅಲ್ಲಿಂದ ನೋಡ್ತಾ ಬರ್ತಿದ್ದೀವಿ, ಇದೇ ಕೊನೆ ಇರಬೇಕು, ಇದೇ ಕೊನೆ ಇರಬೇಕು ಅಂತ. ಆದರೆ ಕೊನೆ ಸ್ಟೇಜ್ ಅಂತೂ ಸಿಗ್ತಾನೇ ಇಲ್ಲ. ಬಂದಮೇಲೆ ಇಲ್ಲಿ ದಾರಿ ಗೊತ್ತಾಗಲ್ಲ, ಇಲ್ಲಿಂದ ಹೋಗಬೇಕು. ಇಲ್ಲಿಂದ ಬಂದು ಈ ಬಂಡೆ ಮೇಲೆ ಹತ್ತಿ ಹೋಗಬೇಕು. ಹುಷಾರು, ಈ ಥರ ಜಾಗಗಳೆಲ್ಲ ಇದ್ದಾವೆ. ಇದರೊಳಗೆ ಕಾಲಿಡೋ ಅಂಥ ಸಾಹಸಗಳೇನು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸಿಗಾಕೊಂಡು ಏನಾದ್ರು ಕೆಳಕ್ಕೆ ಹೋದರೆ ಇಲ್ಲಿ ಯಾರೂ ಎತ್ತೋದಕ್ಕೆ ಬರೋಲ್ಲ. ಯಪ್ಪ, ಈ ಟರ್ನಿಂಗಿಂದ ಬಂದು ನಾವು ಮತ್ತೆ ಈ ಕಡೆಗೆ ತಿರುಗಿ ನೋಡಿರೆ ಅಲ್ಲಿಂದ ಬೆಟ್ಟನೇ ಕಾಣಿಸ್ಲಿಲ್ಲ. ಅದೇನೋ ಗಾದೆ ಮಾತು,
ಅಂತ ಹೇಳ್ತಾರಲ್ಲ, ದೂರದ ಬೆಟ್ಟ ನುಣ್ಣಗೆ ಅಂತ, ಆ ತರ ಆಯ್ತು ಇದು. ಅಲ್ಲಿಂದ ನೋಡಿದ್ರೆ ಬೆಟ್ಟ ಎಂಡು ಅನ್ನಂಗ್ ಕಾಣಿಸ್ತು. ಇಲ್ಲಿಂದ ಬಂದ್ ನೋಡಿದ್ರೆ ಇನ್ನೂ ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಐತೆ ಇದು.
ಯಾರು ದಪ್ಪಗಿರೋರು ಜಿಮ್ಮಿಗೆ ಗಿಮ್ಮಿಗೆ ಹೋಗ್ಬೇಕು ಅಂತ ಏನಿಲ್ಲ, ಬಂದ್ಬಿಟ್ಟು ಒಂದು 2-3 ಸತಿ ಬೆಟ್ಟ ಹತ್ಬಿಟ್ರಿ ಸಾಕು, ನಿಮಗೆ ಎಷ್ಟು ಕ್ಯಾಲರಿ ಬೇಕೋ ಅಷ್ಟು ಬರ್ನ್ ಆಗೋಗುತ್ತೆ. ಇಲ್ಲಿ ನೋಡಿ, ಈ ಬಂಡೆಕಲ್ಲು ನೋಡಿ ಯಾವ ಥರ ಒಂದೇ ಒಂದು ಸ್ವಲ್ಪ ಗ್ರಿಪ್ಪಲ್ಲಿ ಕೂತಿದೆ. ಒಂದು ಸ್ವಲ್ಪ ಮಿಸ್ ಆದ್ರೂ ಸೀದಾ ಕೆಳಕ್ಕೆ ಹೋಗುತ್ತೆ. ನೋಡಿ, ಇದು ಇವೆರಡು ಬಂಡೆಗಳು, ಅಲ್ಲಿ ಕಾಣಿಸ್ತಾ ಇರೋಂಥ 2-3 ಬಂಡೆಗಳು ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ರಿಪ್ಪಲ್ಲೇ ಕೂತಿರೋದು. ಒಂದೇ ಒಂದು ಸ್ವಲ್ಪ ಜಾರಿರುವೆ ಆ madhugiri ಸಿಟಿಲಿರೋ ಅಂಥ ಎಷ್ಟು ಮನೆಗಳು ಏನೇನು ಆಗ್ತವೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಫುಲ್ಲು ಡೇಂಜರ್ ಇದೆ ಒಟ್ಟಿನಲ್ಲಿ ಬಂಡೆ. ಏನಾದ್ರು ಇದಾವಲ್ಲ ಅಂಗಡಿ ಗಿಂಗಡಿ?
ಇಲ್ಲ.
ಅಂಗಡಿ ಏನೂ ಇಲ್ವಾ?
ಇಲ್ಲ, ನೀರು ಸಿಗಲ್ಲ, ನೀರು ತಗೊಂಡು ಹೋಗ್ಬೇಕು.
ನೀರು ಸಿಗಲ್ವಾ? ನಾವೇ ತಗೊಂಡೋಗ್ಬೇಕಾ? ಬಿಸ್ಕೆಟು ಏನು?
ಬಿಸ್ಕೆಟ್ ನೀವೇ ತಗೊಂಡು ಹೋಗ್ಬೇಕು.
ಹೌದಾ? ನಮಗೊಬ್ಬ ಹುಡುಗ ಸಿಕ್ಕಿದ್ದ, ಅವನಿಗೆ ಕೇಳಿದೆ, ಅಲ್ಲಿ ಮೇಲ್ಗಡೆ ಅಂಗಡಿ ಇಲ್ವಂತೆ, ನೀರು ಸಿಗಲ್ವಂತೆ, ಬಿಸ್ಕೆಟು ಸಿಗಲ್ವಂತೆ, ಏನು ಸಿಗಲ್ವಂತೆ. ಹೌದಾ? ಪೂರ್ತಿ ಹತ್ತಿದ್ರ ನೀವು?
ಆಮೇಲೆ
ನನ್ನ ಮಗನೇ ವಿಡಿಯೋ ಮಾಡಬೇಡ. ಯಾವ್ದು ಬ್ರೋ ಚಾನಲ್ಲು?
Halli_hudga ಅಂತ
Halli_hudga.
ನೋಡ್ರಪ್ಪ, ಎಲ್ಲರೂ ಟೂರಿಸ್ಟ್ಗಳು ಹತ್ತಿ ಹತ್ತಿ ಇಳೀತಾ ಇದ್ದಾರೆ. ಫಾರಿನರ್ಸು ಬರ್ತಾರೆ ಇಲ್ಲಿ. ನಾವೇನು ಇವತ್ತು ಹಾಲಿಡೇ ದಿನ ಬಂದಿಲ್ಲ, ಇನ್ನೂ ಏನಾದ್ರು ರಜಾ ಇದ್ದಿದ್ದ ದಿನ ಬಂದರೆ ಇನ್ನೂ ಫುಲ್ ಜನ ಇರ್ತಾರೆ, ಆರಾಮಾಗಿ ಮಾತಾಡ್ಕೊಂಡು ಹತ್ಬೋದು.
ಯಪ್ಪ ನೋಡ್ರಪ್ಪ ಎಲ್ಲರೂ ಯಾವ ಥರ ಇದೆ ಅಂತ. ಇಲ್ಲಿಂದ ಸೀದಾ ಜಾರಿದೆ, ಇಲ್ಲಿಂದ ಇಷ್ಟು ದೂರ ಇಳಿಯೋದೇನು ಬೇಕಾಗಿಲ್ಲ, ಇಲ್ಲಿಂದ ಸೀದಾ ಜಾರಿದೆ ಸೀದಾ ಕೆಳಕ್ಕೆ ಹೋಗ್ತೀವಿ, ಬೇಗ ಹೋಗ್ಬೋದು ಇಲ್ಲಿಂದ.
ನೋಡಿ, ಇದು ಕೋಟೆ ಸಿಕ್ತು, ಹೋಗೋಣ ಬರ್ರಿ. ನೋಡಿ ಯಾವ ಥರ ಇದೆ. ಇಲ್ಲಿಂದ ಹತ್ಬೇಕಾದ್ರೆ ಹುಷಾರಾಗಿ ಹತ್ಬೇಕು, ಸ್ವಲ್ಪ ಮಿಸ್ ಆದರೂ ಸೀದಾ ಪಾತಾಳ, ಸೀದಾ ಪಾತಾಳಕ್ಕೆ ಹೋಗ್ತೀವಿ. ನೀವೇನು ಇಳಿಯೋದೇ ಬೇಡ, ಅದೇ ಕರ್ಕೊಂಡು ಹೋಗ್ಬಿಡುತ್ತೆ ಸೀದಾ, ಸ್ವಲ್ಪ ಮಿಸ್ ಆದ್ರೂ. ಆದ್ದರಿಂದ ಹತ್ಬೇಕಾದ್ರೆ ಫುಲ್ ಹುಷಾರಾಗಿ ಹತ್ಬೇಕು. ಈ ಬಾಗಿಲಿಂದ ಒಳಗೆ ಬಂದರೆ ನೋಡಿ, ಇಲ್ಲಿ ಕಾವಲುಗಾರಿಕೆ ಮಾಡ್ಬೇಕಾದ್ರೆ ಕೆಳಕ್ಕೆ ಯಾರು ಈ ರಾಜ್ಯದ ಮೇಲೆ ದಾಳಿ ಮಾಡೋಕ್ಕೆ ಬರ್ತಾ ಇದ್ದಾರಾ ಅಂತ ನೋಡೋದು. ಅಲ್ಲಿ ನಾವು ಹತ್ತಿದ್ದೆಲ್ಲ ನೋಡಿ, ಅಲ್ಲೆಲ್ಲ ಮೆಟ್ಲುಗಳು ಒಂದೊಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕಲ್ಲುಗಳನ್ನಾರು ಕೆತ್ತಿ ಒಂದೊಂದು ಸ್ವಲ್ಪ ಮೆಟ್ಲುಗಳ ಥರನಾರು ಮಾಡಿದರು. ಇಲ್ಲಿ ನೋಡಿ, ಇಲ್ಲಿ ಏನೂ ಇಲ್ಲ, ಬರೀ ಬಂಡೆ. ಈ ಬಂಡೆ ಮೇಲಿಂದಲೇ ಹತ್ತಿ ಹೋಗ್ಬೇಕು. ಮೇಲ್ಗಡೆ ಕೋಟೆ ಇದೆ ಇನ್ನು, ಬರ್ರಿ ನೋಡೋಣ. ಇಲ್ಲಿ ಯಾರ ದೇವ್ರ ಭಕ್ತಾದಿಗಳು ಒಂದು ಸ್ವಲ್ಪ ಮತ್ತೆ ಇಲ್ಲಿ ಮೆಟ್ಲುಗಳನ್ನ ಕೆತ್ತಿದ್ದಾರೆ. ಇಲ್ಲಿ ಒಂದೇ ಒಂದು ಸ್ವಲ್ಪ ಕೆತ್ತಿದ್ದಾರೆ ಅಷ್ಟೇ. ಇಲ್ಲಿ ಯಾವ ಕಡೆಗೂ ಇಲ್ಲ ಆ ಥರ ಕೆತ್ತಿದ್ದಾರೆ. ಬರೀ ಒಂದು ನಾಲ್ಕೈದು ಕೆತ್ತಿ ಮತ್ತೆ ಅಲ್ಲಿಂದ ಬಂಡೆನೇ. ನೋಡಿ, ಯಾರೋ ಇಷ್ಟೊಂದು ವಿಶಾಲವಾದ ಜಾಗದಲ್ಲಿ ಇಷ್ಟೊಂದು ವಿಶಾಲವಾದ ಬಂಡೆ ಮೇಲೆ ಇಷ್ಟೊಂದು ವಿಶಾಲವಾದ ಹೃದಯನ ಬಿಡಿಸಿ NR ಅಂತ ಬರ್ದಿದ್ದಾರೆ. ಇವರೆಲ್ಲಿದ್ರು ಚೆನ್ನಾಗಿರಲಿ. ಸಿಕ್ತು ಕಣಪ್ಪ, ಸಿಕ್ತು ಯಪ್ಪ, ಸಿಕ್ತು ನೋಡು. ಕೊನೆಗೂ ಇದರ ಕೊನೆಯ ಅಂತ ಸಿಕ್ತು ನೋಡಿ. ಏನು ಸಖತ್ತಾಗಿ ಕಟ್ಟಿದ್ದಾರೆ. ಇಲ್ಲಿಂದ ತಕ ತಂದು ಇಲ್ಲೇ ಬಂಡೆ ಕಲ್ಲುಗಳನ್ನ ಹೊಡ್ಕೊಂಡು ಕಟ್ಟಿರ್ಬೋದು. ಇದನ್ನು ಕೆಳಗಡೆಯಿಂದ ತಂದು ಕಟ್ಟೋದಂತೂ ಸಾಧ್ಯವಿಲ್ಲದ ಮಾತು ಬಿಡ್ರಿ. ಇಲ್ಲಿ ಇಷ್ಟೊಂದು ವಿಶಾಲವಾದ ಬಂಡೆ ಮೇಲೆ ಈ ಕೋಟೆನ, ಈ ಅರಮನೆನ ಕಟ್ಟಿದ್ದಾರೆ. ಇದು ಆಗಿನ ಕಾಲದ ಅರಮನೆನೇ, ರಾಜರು ಇರ್ತಿದ್ದಂಥ ಜಾಗ. ಕೋಟೆ ಒಳಗೆ ಹೋಗ್ತಿದ್ದ ಹಾಗೆ ಎಲ್ಲ ಗಿಡ ಮರಗಳು ಬೆಳೆದಿದ್ದಾವೆ. ಈ ಕಡೆ ಅಕ್ಕಪಕ್ಕ ಹಳ್ಳಿಕಟ್ಟೆ ಥರ ಇದೆ ಕೂತ್ಕೊಳ್ಳೋದಕ್ಕೆ, ಶಾಂತಿ ಗೃಹ. ಅಲ್ಲಿಂದ ಬಂದಮೇಲೆ ಇಲ್ಲೊಂದು ಬಾಗಿಲಿದೆ. ಈ ಬಾಗಿಲುಗಳ ಒಳಗಡೆಯಿಂದ ಬಂದರೆ ಸೈನಿಕರು ಇದ್ದಂಥ ಕೂತ್ಕೊಳ್ಳೋದಕ್ಕೆ ಇದು ದೇವಸ್ಥಾನ. ನಾವು ಕೆಳಗಡೆ ನೋಡಿವಲ್ಲ ಕೋದಂಡರಾಮಿ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನ ಇದು. ಅದರ ವಿಗ್ರಹ ಬಂದು ಇಲ್ಲೇ ಇತ್ತಂತೆ, ಇಲ್ಲಿ ಇಟ್ಟಿದ್ರಂತೆ. ಆ ವಿಗ್ರಹ ನಿಧಿಗಳ್ಳರು ಮತ್ತು ಪೂಜಾರರು ದಿನ ಇಲ್ಲಿಗೆ ಹತ್ತಿ ಬಂದು ಪೂಜೆ ಮಾಡೋದಕ್ಕಾಗಲ್ಲ ಅಂತ ಈ ದೇವಸ್ಥಾನದಿಂದ ಕೆಳಗಡೆಗೆ ಶಿಫ್ಟ್ ಮಾಡಿದ್ದಾರೆ ಆ ವಿಗ್ರಹನ. ಎಣ್ಣೆ ತೈಲಗಳನ್ನ ಸಂಗ್ರಹಿಸುತ್ತಿದ್ದಂಥ ಕಣಜ ಇದು. ಎಣ್ಣೆ ತೈಲಗಳನ್ನ ತುಪ್ಪಗಳನ್ನ ಸಂಗ್ರಹಿಸೋದಕ್ಕಂತ ಮಾಡಿರೋಂಥ ಕಣಜಗಳು ಇವು. ಕೋಣೆಗಳಿವೆ ಇಲ್ಲಿ, ರೂಮ್ಗಳು. ಇದು ಕೆಲವರು ಸೈನಿಕರ ವಿಶ್ರಾಂತಿಗಾಗಿ ಮಾಡಿದ್ದಂಥ ಗೃಹಗಳು ಅಂತ ಹೇಳ್ತಾರೆ. ಇದು ಇದೆಲ್ಲ ನೋಡಿ, ಕೆಲವರು ಇವೆಲ್ಲ ಜೈಲುಗಳು ಅಂತ ಹೇಳ್ತಾರೆ. ನೋಡಿ ಯಾವ ಥರ ಇದೆ ಇದು. ಆ ಹಳೆ ಕಾಲದಲ್ಲಿ ಎಲ್ಲ ಸೈನಿಕರು ಇರೋದಕ್ಕೆ ಮಾಡಿದ್ದಂಥ ಜಾಗ, ಇಲ್ಲ ಅಂದರೆ ಇದು ಜೈಲುಗಳು. ಕೈದಿಗಳನ್ನ ಬಂಧಿಸಿ ಇಲ್ಲಿ ತಂದು ಇಡ್ತಾಯಿದ್ರು.
ಹುಷಾರು, ಆಮೇಲೆ ಬಿದ್ಗಿದ್ದೀರ, ಆಮೇಲೆ ಏನಾಗಲ್ಲ, ಸುಮ್ಮನೆ.
ಇಲ್ಲಿ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡಗಳೇ. ನೋಡಿ ಯಾವ ಥರ ಇದೆ. ಇವಾಗ ಇಳಿತಾ ಇದ್ದೀವಿ, ಬರ್ರಿ ಇಳಿಯೋಣ. ಹತ್ತಿದ್ ಮುಗೀತು, ಇವಾಗ ಇಳಿತಾ ಇದ್ದೀವಿ. ನೋಡಿ, ಇಳಿಬೇಕಾದ್ರೆ ಮಾತ್ರ ಫುಲ್ ಗಾಬರಿಯಾಗಿ ಒಂದೇ ಸತಿ ಫಾಸ್ಟಾಗಿ ಇಳಿಯೋಕೆ ಹೋಗ್ಬೇಡ್ರಿ. ಯಾಕಂದರೆ ಸ್ವಲ್ಪ ಮಿಸ್ ಆದರೂ ಕೂಡ, ಸ್ವಲ್ಪ ಗ್ರಿಪ್ ಮಿಸ್ ಆದರೂ ಕೂಡ ಸೀದಾ ಕೆಳಗೆ ಹೋಗ್ತೀರಾ. ಒಂದು ಸ್ವಲ್ಪನೂ ಮಿಸ್ಸೇ ಇಲ್ಲ, ಗ್ಯಾರಂಟಿ ಸೀದಾ ಸೀದಾ ಕೆಳಗೆ ಹೋಗ್ತೀರಾ. ಆದ್ದರಿಂದ ಗಾಬರಿ ಪಟ್ಟು ಇಳಿಯೋಕೆ ಹೋಗ್ಬೇಡಿ, ನಿಧಾನಕ್ಕೆ ಫುಲ್ ನಿಧಾನಕ್ಕೆ ಇಳೀರಿ. ಚಪ್ಪಲಿ ಹಾಕ್ಕೊಂಡು ಮಾತ್ರ ಇಳಿಯೋಕೆ ಹೋಗ್ಬೇಡ್ರಿ. ಬರೀ ಕಾಲಲ್ಲಿ ಇಳಿಯೋದೇ ತುಂಬ ಉತ್ತಮ. ಯಾಕಂದರೆ ಬರೀ ಕಾಲಲ್ಲಿ ಗ್ರಿಪ್ ಸಿಗುತ್ತೆ. ನೀವು ಚಪ್ಪಲಿನ ಶೂನ ಏನಾದ್ರು ಹಾಕ್ಕೊಂಡು ಇಳಿದ್ರೆ ಸ್ವಲ್ಪ ಮಿಸ್ಸಾಗಿ ಜಾರಿರೂ ಕೂಡ ಸೀದಾ ಕೆಳಗೆ ಹೋಗ್ತೀರಾ. ಆದ್ದರಿಂದ ಬರೀ ಕಾಲಲ್ಲಿ ಇಳೀರಿ. ಇಲ್ಲಿ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ಈ ಜಾಗ, ಈ ಜಾಗದಲ್ಲಿ ನಾವು ಫಾಸ್ಟ್ ಆಗಲಿಲ್ಲ ಅಂದರೂ ಆ ಜಾಗನೇ ನಮ್ಮನ್ನು ಫಾಸ್ಟ್ ಮಾಡಿಬಿಡುತ್ತೆ. ಆದ್ದರಿಂದ ಕೂತ್ಕೊಂಡು ನಿಧಾನಕ್ಕೆ ಇಳೀರಿ. ಈ ಜಾಗ ಯಾವ್ದು ಗೊತ್ತಾ? ಇವಾಗಲೇ ಹುಡುಗಿರು ಕೂತ್ಕೊಂಡು ಜಾರ ಬಂಡಿ ಆಡ್ಕೊಂಡು ಹೋದ್ರಲ್ಲ ಮಧ್ಯದಲ್ಲಿ, ಇದೇ ಜಾಗ. ಈ ಜಾಗದಲ್ಲಿ ಇಳಿಬೇಕಾದ್ರೆ ಭಯ ಆಗುತ್ತೆ ಅಂತ ಹೇಳಿದ್ನಲ್ಲ, ಈ ಜಾಗದಲ್ಲಿ ಕೂತ್ಕೊಂಡು ನಿಧಾನಕ್ಕೆ ಹೋದರೆ ಮಾತ್ರ ಇಳಿಬೋದು ಅಷ್ಟೇ. ಏನಾದ್ರು ನಡ್ಕೊಂಡೆ ನಾವು ಸಾಹಸ ಮಾಡಕ್ಕೆ ಹೋಗ್ತೀವಿ ಅಂದರೆ ಸೀದಾ ಕೆಳಗೆ ಹೋಗ್ತೀವಿ. ಆದ್ದರಿಂದ ಕುತ್ಕೊಂಡು ನಿಧಾನಕ್ಕೆ ಇಳಿಬೇಕಿಲ್ಲಿ. ಈ ಜಾಗದಲ್ಲಿ ಕುತ್ಕೊಂಡೇ ಇಳಿಬೇಕಣಪ್ಪ, ನಿಂತ್ಕೊಂಡಂತೂ ಇಳಿಯೋಕೆ ಹೋಗ್ಬೇಡ್ರಿ. ಕಾಲು ಫಾಸ್ಟ್ ಆಗ್ತವೆ, ನೀವು ಫಾಸ್ಟ್ ಮಾಡಲಿಲ್ಲ ಅಂದರೂ ಅವೇ ಫಾಸ್ಟ್ ಆಗ್ತವೆ. ಅವೇ ಫಾಸ್ಟ್ ಆದಾಗ ಸೀದಾ ಕೆಳಗೆ ಹೋಗ್ತೀರ ಆಮೇಲೆ. ಆದ್ದರಿಂದ ಕುತ್ಕೊಂಡೆ ನಿಧಾನಕ್ಕೆ ಜಾರ್ಕೊಂಡೇ ಇಳಿಬೇಕು. ಇದನ್ನ ಹತ್ತೋರು ಇವಾಗ ಹತ್ತುತ್ತಾ ಇದ್ದಾರೆ ಇವಾಗ.
I know you told your friend you're
Hi bro,
ಏನಾಗಲ್ಲ, ಹೋಗ್ರಿ, ಏನಾಗಲ್ಲ. ಬ್ಯಾಲೆನ್ಸ್ ಆ ಕಡೆಗೆ ಬಿಡ್ರಿ ಅಷ್ಟೇ.
ಎದ್ರಕಂಡ್ ಹೋದ್ರೆ ಸಂಜೆ ತಕನು ಹೋಗಲ್ಲ ನೀವು ಆಮೇಲೆ.
ಬ್ಯಾಲೆನ್ಸ್ ಆ ಕಡೆಗೆ ಬಿಡ್ರಿ, ಶೂ ಕೈಯಲ್ಲಿ ತೆಗ್ದಿಕ್ಕಡ್ರಿಲ್ಲ, ಇಲ್ಲ ಬಿಟ್ಟವ್ರಿಲ್ಲ ರೀ.
ಅಲ್ಲ, ಹುಡುಗಿರ್ ಹತ್ತಿದಾರಪ್ಪ ಮೇಲ್ಗಡೆ, ಹೆಂಗಿದಾರ ಗೊತ್ತಾ ಅವ್ರ ಹುಡುಗಿರು? ನೀವು ಹುಡುಗರಾಗಿ ಎದ್ರಕೊಂಡಿಲ್ಲೇ ಕೂತಿದಾರಪ್ಪ ನೋಡ್ರಪ್ಪ.
ಬಾಯಿಗೆ ಬರೋ ಅಂತ ಜಾಗ ಇದು. ಎದ್ರಕೊಂಡು ಇಲ್ಲೇ ಕೂತಿದ್ದಾರೆ ಇವರು.
ನೋಡಿ, madhugiri ಬೆಟ್ಟದಲ್ಲಿ ಇದೇ ಒಂದು ಸ್ವಲ್ಪ ಡೇಂಜರ್ ಜಾಗ ಅಂದರೆ ಈ ಜಾಗದಲ್ಲಿ ಕಂಬಿ ಹಾಕಿದ್ದಾರೆ, ಅದು ಮುರಿದೋಗಿದೆ ಏನೋ ಆಗಿ. ಆದ್ದರಿಂದ ಇಲ್ಲಿ ಹೋಗ್ಬೇಕಾದ್ರೆ ತುಂಬ ಹುಷಾರಾಗಿ ಹೋಗಬೇಕು. ಆದ್ದರಿಂದ ಈ ಜಾಗದಲ್ಲಿ ಹೋಗೋದಕ್ಕೆ ಹೆದರ್ತಾರೆ ಎಲ್ಲರೂ.
ನಾವು ಹೋಗ್ಬೇಕಾದ್ರೆ ಈ ದಾರಿಲಿ ಹೋಗಿದ್ದು, ಇಳಿಬೇಕಾದ್ರೆ ಈ ದಾರಿಲಿ ಇಳಿದಿದ್ದು.
ಬೇಕಾದ್ರೆ ಇಲ್ಲಿ ಮತ್ತೆ ವಾಪಸ್ಸು ಎಂಟ್ರಿ ಮಾಡಿಸ್ ಬರಬೇಕು. ಯಾಕಂದರೆ ನೀವು ಹತ್ತಿದ್ರೆ ಬೆಟ್ಟದ ಮೇಲೆ ವಾಪಸ್ ಇಳಿದ್ರ ಇಲ್ವಾ ಅನ್ನೋದು ಗೊತ್ತಾಗಬೇಕಲ್ಲ. ಅದಕ್ಕೆ ನೀವು ಹಂಗೆ ಹೋಗ್ಬೇಡ್ರಿ, ಆಮೇಲೆ ಅವ್ರು ಹುಡ್ಕಾಡ್ತಾರೆ ಅವ್ರು ಇಳಿದ್ರ ಇಲ್ವಾ ಅಂತ. ಆದ್ದರಿಂದ ನೀವು ವಾಪಸ್ ಬರಬೇಕಾದ್ರೆ ಇಲ್ಲಿ ಎಂಟ್ರಿ ಮಾಡಿಸಿ ವಾಪಸ್ಸು ಬರಬೇಕು.